ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you. Hi ಜನರೇ, ನೋಡಿ ಇದು ನಮ್ಮ ಪರಿಸರ. ಪರಿಸರ ಅಂದರೆ ನಮ್ಮ ಮನೆಯ ಬ್ಯಾಕ್ ಇರುವಂಥ ಒಂದು ಸ್ಥಳ. ಅದೀಗ ಕಾಡಾಗಿ ಆಗಿದೆ. ಅಲ್ಲಿ ನಿನ್ನೊಂದು ಹೆಬ್ಬಾವು ಸಿಕ್ಕಿತ್ತು ರಾತ್ರಿ, ಅದನ್ನು ಕೊಂಡೋಗಿ ಬೇರೆ ಕಾಡಿಗೆ ಬಿಟ್ಟಿದ್ದಾರೆ. ಇದು ಕಾಡಲ್ಲ, ಯಾರದೋ ಒಂದು ಸ್ಥಳ ಕಾಡಾಗಿ ಆಗಿದೆ. ಮತ್ತು ನೋಡಿ, ನಿನ್ನೆ ರಾತ್ರಿ ಮಳೆ ಬಂದು ಎಲ್ಲ ಕೆಸರು ಕೆಸರು. ಇದು ನಾವಿವತ್ತೊಂದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ ಅವಕೋಲಿಗೆ. ಅಲ್ಲಿಗೆ ಹೋಗಲಿಕ್ಕೆ ನಂದು ಮತ್ತು ಮಗಳದ್ದು ಬಟ್ಟೆ. ಇದು ಮೊನ್ನೆ ಅವಳಿಗೆ ಬರ್ತ್ಡೇಗೆ ಸಿಕ್ಕಿದ್ದು ಶೂ ಮತ್ತು ಡ್ರೆಸ್. ನೋಡಿ ಅವಳು ಹೇಗೆ ಮಲಗಿದ್ದಾಳೆ. ಎಬ್ಬಿಸಿ ಎಬ್ಬಿಸಿ ಸಾಕಾಯಿತು, ಎದ್ದೇಳುವುದೇ ಇಲ್ಲ, ಹಾಗೇ ಮಲಗಿದ್ದಾಳೆ. ನೋಡಿ, ಅವಳ ಹೊಸ ಶೂ, ಅವಳ ಅಜ್ಜ ತಂದು ಕೊಟ್ಟದ್ದು. ಅವಳ ಬಟ್ಟೆ ನೋಡಿ. ಮತ್ತು ನಾವು ಉಂಟಲ್ಲ ಗೃಹ ಪ್ರವೇಶಕ್ಕೆ ಹೋಗೋದು. ಈಗ ಅವಳನ್ನು ಎಬ್ಬಿಸಿ ನೋಡ್ತೇನೆ ಹೇಳ್ತಾಳು ಅಂತ. ಎಷ್ಟು ಎಬ್ಬಿಸಿದ್ರು ಹೇಳುವುದಿಲ್ಲ ನೋಡಿ. ಆಚೆ ಈಚೆ ಮುಖ ಹಾಕಿ ಮಲಗ್ತಾ ಇದ್ದಾಳೆ, ಎದ್ದೇಳುವುದೇ ಇಲ್ಲ. ಎಷ್ಟು ಕರೆದ್ರೂ ಎದ್ದೇಳುವುದಿಲ್ಲ ಅವಳು. ಅವಳು ಹೀಗೇನೆ ನೋಡಿ. ಈಗ ರೆಡಿ ಆದ್ಲು. ಫುಲ್ ರೆಡಿ ಆಗಲಿಲ್ಲ, ಬಟ್ಟೆ ಮಾತ್ರ ಹಾಕಿದ್ದೇನೆ. ನಾನು ಬಟ್ಟೆ ಹಾಕಿ ಅವಳನ್ನು ರೆಡಿ ಮಾಡುವ ಅಂತ. ಮತ್ತು ಈಗ ತಲೆ ಬಾಚ್ತಾ ಇದ್ದೇನೆ, ಬಿಡುವುದಿಲ್ಲ ನೋಡಿ, ಅಲ್ಲಿ ಇಲ್ಲಿ ಓಡಾಡ್ತಾಳೆ. ನೋಡಿ ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ, ತಲೆ ಬಾಚಿ ಆಯಿತು. ಇನ್ನು ಬಳೆ ಹಾಕುವ, ಕೊಡುವುದಿಲ್ಲ, ಗಟ್ಟಿ ಇಟ್ಕೊಂಡಿದ್ದಾಳೆ ನೋಡಿ ಬಳೆಯನ್ನು, ಕೊಡುವುದೇ ಇಲ್ಲ ಅವಳು. ಹೀಗೆ ಮಾಡೋದು ಅವಳು, ಎಂತ ಕೂಡ ಹಾಕಲಿಕ್ಕೆ ಬಿಡುವುದಿಲ್ಲ, ತುಂಬ ಹೊತ್ತು ಮಾಡ್ತಾಳೆ. ಈಗ ಎರಡು ಕೈಗೆ ಬಳೆ ಹಾಕುವ, ಬಳೆ ಹಾಕಿ ಆಯಿತು. ಇನ್ನು ಶೂ ಹಾಕುವ. ಶೂ ಸ್ವಲ್ಪ ದೊಡ್ಡದು ತಂದ, ಆದರೂ ಕೂಡ ಅವಳಿಗೆ ಟೈಟ್ ಆಗ್ತದೆ, ಕಾಲಿಗೆ ಹಾಕುವಾಗ ಟೈಟ್ ಆಗ್ತದೆ ಅವಳಿಗೆ.
ನೋಡಿ, ಟೈಟ್ ಆಗ್ತಾ ಉಂಟು, ಹಾಕ್ಲಿಕ್ಕೇನೆ ಆಗೋದಿಲ್ಲ. ಹೇಗಾದರೂ ಹಾಕಿ ಆಯಿತು. ಅದನ್ನು ಎಳಿತಾ ಇದ್ದಾಳೆ ನೋಡಿ, ಅವಳ ಕೈಯಲ್ಲಿ ಕೊಡಬೇಕಂತೆ. ಈಗ ನನ್ನ ಮಗಳು ರೆಡಿ ಆದ್ಲು, ಇನಾಯ ರೆಡಿ ಆದ್ಲು ನೋಡಿ. ಈಗ ನಾವು ರೆಡಿ ಆದ್ವಿ, ಇಬ್ಬರು ರೆಡಿ ಆಯಿತು ನೋಡಿ ನಮ್ಮ ಬಟ್ಟೆ. ಇಬ್ಬರು ರೆಡಿಯಾಗಿ ಹೋಗಿ ಬರ್ತೀವಿ. ಬಾಯ್.